Friends, welcome back to my YouTube channel. ನಾನು ಆಲ್ರೆಡಿ ಇವಾಗ 6 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಆಚೆ ಕಡೆ ಕೂತಿದ್ದಾರೆ, ಪಾಪು ಆಟಾಡ್ತಾ ಇದ್ದಾಳೆ. ನನಗೆ ವ್ಲಾಗ್ನ ಮಾಡೋಕ್ಕಾಗ್ತಾ ಇಲ್ಲ ಒಂದು 3-4 ಡೇಸಿಂದ. ತುಂಬ ಒಳ್ಳೊಳಗೇ ಬೇಜಾರಿದೆ, ಬಟ್ ನಾನು ಹೇಳ್ಕೊಂಡಿರಲಿಲ್ಲ. ಒಂದೆರಡು ವ್ಲಾಗ್ನೇನೋ ಮೂರು ವ್ಲಾಗ್ನೇನೋ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಏನಕ್ಕೆ ಅಂತ ಹೇಳಿದ್ರೆ, ಕೆಲವೊಂದು ಕಮೆಂಟ್ಸ್ಗಳಿಂದ, because ಏನಂತ ಹೇಳಿದ್ರೆ, ಎಲ್ಲರೂ ಅಲ್ಲ, ಕೆಲವೊಬ್ಬರು 10% ನಾನು ನನ್ನ ಹಸ್ಬೆಂಡ್ಗೆ ಏನಾಗಿತ್ತು, ಏನು ಹುಷಾರಿರಲಿಲ್ಲ ಅಂತ ಹೇಳಿ ಒಂದು ವೀಡಿಯೋ ಹಾಕಿದ್ದೀನಿ. ಅದಾದ ಮೇಲೆ ಜಾಸ್ತಿ ಬ್ಯಾಡ್ ಕಮೆಂಟ್ಸ್ ಬರ್ತಾಯಿದೆ, ಅದು ವೈರಲ್ ಆಯಿತು. ಆ್ಯಂಡ್ ತುಂಬ ಜನ ಸಪೋರ್ಟ್ ಮಾಡಿದ್ರಿ, ತುಂಬ ಜನ ಸಬ್ಸ್ಕ್ರೈಬ್ಸ್ ಆಗಿದ್ದೀರಾ ಆ್ಯಂಡ್ ನಿಮ್ಮ ಪ್ರೀತಿ ಕೊಡ್ತಾ ಇದ್ದೀರಾ. ಬಟ್ ಕೆಲವೊಬ್ಬರು ಮಾತ್ರ ಬೇಕು ಬೇಕು ಅಂತ ಬಂದು, ನಾನು ಬೇಡ, ನನಗೆ ಹಿಂಸೆ ಆಗುತ್ತೆ ಅಂತ ಹೇಳಿ ಕೆಲವೊಂದನ್ನು ಡಿಲೀಟ್ ಮಾಡಿದ್ದೀನಿ, ಕೆಲವೊಂದಕ್ಕೆ ಆನ್ಸರು ಕೂಡ ಕೊಟ್ಟಿದ್ದೀನಿ. ಆದ್ರೂ ಮತ್ತೆ ಮತ್ತೆ ಬಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ವ್ಯೂಸ್ಗೋಸ್ಕರ ಫಸ್ಟು ಏನಂತ ಹೇಳಿದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 6 ಮಂತ್ಸ್ ಆಯಿತು. ನಾನು ಒಂದು ಚಿತ್ರಾನ್ನದ್ದು ವೀಡಿಯೋ ಹಾಕಿ, ನನಗೆ ಎಡಿಟಿಂಗ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಮಾಡಬೇಕು ಅಂತ ಅನ್ನಿಸ್ತು. ಸೊ ಯೂಟ್ಯೂಬ್ ಕ್ರಿಯೇಟ್ ಮಾಡಿಬಿಟ್ಟು ಏನೋ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಆ್ಯಪಲ್ಲಿ ಎಡಿಟ್ ಮಾಡಿ ನಾನು ಸ್ಟಾರ್ಟ್ ಮಾಡಿದ್ದು. ಒಂದು ಚಿತ್ರಾನ್ನದಿಂದ ಹಿಡಿದು ಇವತ್ತಿನ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಈ ವಿಡಿಯೋ ತನಕ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಎಲ್ಲರೂ ಅದೇ ರೀತಿಯೇ ಬಂದಿರ್ತಾರೆ, ಯಾರೂ ಒಂದೇ ಸಲ ಬರೋಕ್ಕಾಗಲ್ಲ, ಒಂದೊಂದು ಮೆಟ್ಲು ಹತ್ಕೊಂಡೇ ಬರಬೇಕು. ಆವಾಗಿಂದ ನಾನು ನನ್ನ ಕೆಲವು ನೀವು ಹಿಂದೆ ಹೋಗಿ ನೋಡ್ಬೋದು, ತುಂಬ ವೀಡಿಯೋಸಲ್ಲಿ ನಾನು ಒಂದು 3-4 ವೀಡಿಯೋಸಲ್ಲಿ ನಾನು ಹೇಳೇ ಇಲ್ಲ ನನ್ನ ಹಸ್ಬೆಂಡ್ ಇಲ್ಲ ಅಂತ ಹೇಳಿ. ಒಂದು 3-4 ಆದಮೇಲೆ ನಾನು ಹೇಳ್ಕೊಂಡೆ, ಯಾಕಂದರೆ ಗೊತ್ತಾಗೇ ಆಗುತ್ತೆ, ಆ ತಾಯಿ ಮನೇಲಿದ್ದಾರೆ, ಒಂದು ಮಗು ಇದ್ದಾರೆ ಅಂದಾಗ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ, ಎಲ್ಲಿ ಹೋದರು ಅನ್ನೋದು ಕ್ವಶನ್ಸ್ ಬಂದೇ ಬರುತ್ತೆ. ಸೊ ಬೇರೆಯವ್ರು ಕೇಳೋದಕ್ಕಿಂತ ನಾನು ಹೇಳೋದೇ ಬೆಟರ್ ಅಂತೇಳಿ, I am single parent, ನನ್ನ ಗಂಡ ಡೆತ್ ಆದರು ಒಂದು 9 ಮಂತ್ಸ್ ಆಯಿತು ಅಂತೆಲ್ಲ ನಾನು ಹೇಳ್ಕೊಂಡೆ. ಒಂದು 6 ಮಂತ್ಸ್ ಆಗಿದೆ ಇವಾಗ ಡೆತ್ ಆಗಿ ಅಂತೆಲ್ಲ. ಆವಾಗಿಂದ ಗೈಸ್, ನೀವುಗಳು 10 ಜನ ಸಬ್ಸ್ಕ್ರೈಬರಿಂದ ಹಿಡಿದು 3000 ಸಬ್ಸ್ಕ್ರೈಬರ್ಸ್ ಆಗೋ ತನಕನೂ ನನಗೆ ಕ್ವಶನ್ ಇದ್ದಿದ್ದು, ನಿಮ್ಮ ಹಸ್ಬೆಂಡ್ಗೆ ಏನಾಯಿತು ಏನಾಯಿತು ಹೇಳಿ ಹೇಳಿ ಅಂತ. ನಾನು 5 ತಿಂಗಳಿಂದನೂ ತಡ್ಕೊಂಡೆ ಬಂದೆ. ನನಗೆ ಹೇಳೋಕ್ಕೆ ಇಷ್ಟ ಇರಲಿಲ್ಲ ಕ್ಯಾಮ್ರಾ ಮುಂದೆ, ಅದೆಲ್ಲ ತುಂಬ ಕಷ್ಟನೂ ಆಗುತ್ತೆ ಆ್ಯಂಡ್ ಪರ್ಸ್ನಲ್ಲು ಇರುತ್ತಲ್ವ ಅದೆಲ್ಲ, ಫ್ಯಾಮಿಲಿದು, ನನ್ನ ಗಂಡಂದು ಏನು ಹುಷಾರಿರಲಿಲ್ಲ ಅಂತ ಹೇಳ್ಕೊಳ್ಳೋದು ಬೇಡ ಅಂತ ಹೇಳಿ. ಬಟ್ ತುಂಬ ಜನ ಏನಂದರು ಅಂದರೆ, ಇವಳು ವ್ಯೂಸ್ಗೋಸ್ಕರ ಏನಾಯಿತು ಅಂತ ಹೇಳೋದೇ ಇಲ್ಲ, ನನ್ನ ಹಸ್ಬೆಂಡ್ ಇಲ್ಲ ಅಂತ ಹೇಳ್ತಾರೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಹುಷಾರಿರಲಿಲ್ಲ, ಪ್ಲೀಸ್ ಎಲ್ಲ ಕಮೆಂಟಲ್ಲಿ ನಾನು ಡೀಟೇಲ್ಸ್ ಕೊಡೋಕ್ಕಾಗಲ್ಲ, ವ್ಲಾಗ್ ಮಾಡ್ತೀನಿ, ಮುಂದೆ ಮಾಡ್ತೀನಿ ಮುಂದೆ ಮಾಡ್ತೀನಿ ಅಂತ ಹೇಳ್ಕೊಬಂದೆ.
ಬಟ್ ತುಂಬ ಜನ ಇನ್ಯಾವ ಹೇಳಿ, ಪ್ಲೀಸ್ ಹೇಳಿ, ನಾವು ಕೂಡ ಎಚ್ಚೆತ್ಕೊಳ್ತೀವಿ ಅಂತ ಕೇಳ್ತಾನೆ ಇದ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಮೂರು ಜನ ಮೆಸೇಜ್ ಮಾಡಿದ್ರಿ, ಹೇಳಿ ಮೇಡಮ್, ಸಾರಿ, ಹೇಳಿ ಸಿಸ್ಟರ್ ಅಂತ. ಅದಕ್ಕೆ ನಾನು ಇನ್ನೆಷ್ಟು ದಿನ ಅಂತ ಹೇಳ್ಕೊಬರೋಕ್ಕಾಗುತ್ತೆ? ಆ್ಯಂಡ್ ಕೆಲವೊಬ್ಬರು ಯಾರೋ ಒಬ್ಬರು ವ್ಯೂಸ್ಗೋಸ್ಕರ ಈ ಥರ ಅಂತಾರೆ, ಏನಾಯಿತು ಅಂತ ಹೇಳೋದೇ. ಆ್ಯಂಡ್ ನನ್ನ ಫ್ರೆಂಡು ಕೂಡ ಚಂದನ, ನೋಡು ಈ ಥರ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಹೇಳ್ಬಿಡು ಏನಾಗಿತ್ತು ಸಣ್ಣ ಅಣ್ಣಂಗೆ ಅಂತ. ಅವಳು ಹೇಳಿದ್ಲು, ಯಾವತ್ತಿದ್ರೂ ಹೇಳಲೇಬೇಕು ಒಂದಿನ, ನಿನ್ನ ಏನಾಗಿತ್ತು ಅಣ್ಣಂಗೆ, ಏನಕ್ಕೆ ಡೆತ್ ಆದರು ಅಂತ ಅಂತ ಅವಳು ಅಂದ್ಲು. ಓಕೆ ಅಂತ ನಾನು ವಿಡಿಯೋ ಮಾಡಿ ಹೇಳಿದೆ. ಅಲ್ಲಿ ಯಾರೂ ಕೂಡ ಕ್ಯಾಮ್ರಾ ಮುಂದೆ ಅಳಬೇಕು ಅಂತ ಯಾರೂ ಅಳಲ್ಲ. ನಮ್ಮದಾಗ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ತಾನಾಗೆ ಕಣ್ಣೀರು, ಆವಾಗ ಹೇಳಬೇಕಾದ್ರೆ ಅದು ಕಣ್ಣೀರು ಬಂದೇ ಬರುತ್ತೆ ಆಟೋಮೆಟಿಕ್ಕಾಗಿ. ಏನು ವ್ಯೂಸ್ಗೋಸ್ಕರನೇ ನಾನು ವಿಡಿಯೋ ಮಾಡಿದ್ದೀನಿ ಅಥವಾ ಇನ್ನೊಂದು ಮತ್ತೊಂದು ಆದರೆ, ನಾನು ಯೂಟ್ಯೂಬ್ ಓಪನ್ ಮಾಡಿದ್ನಲ್ವ 6 ತಿಂಗಳು ಹಿಂದೆನೇ, ಫಸ್ಟ್ ವಿಡಿಯೋ ಅದನ್ನೇ ಹಾಕ್ತಾಯಿದ್ದೆ. ನನ್ನ ಇಂಟೆನ್ಷನ್ ಇದೆಲ್ಲ ಹೇಳೋದು ಬೇಡ, ಒಂದು ಯೂಟ್ಯೂಬ್ ಥರ ಮಾಡ್ಕೊಂಡು ಹೋಗೋಣ, ನಾನು ಬ್ಯುಸಿಯಾಗಿರಬೇಕು ಅಂತ ಮಾಡಿದ್ದು. ಬಟ್ ಅಲ್ಲಿ ನಾವು ಯೂಟ್ಯೂಬ್ ಮಾಡಿದಾಗ ಎಲ್ಲ ಬರುತ್ತೆ, ನಮ್ಮದು ಖುಷಿ ಟೈಮು, ನೋವು, ಸಮಸ್ಯೆಗಳು ಪ್ರತಿಯೊಂದೂ ಕೂಡ ಅಲ್ಲ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೇಳಬೇಕಾಗಿರೋ ಪರಿಸ್ಥಿತಿನೂ ಬಂದೇ ಬಿಡುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತಾರೆ. ಈಗ ಕೆಲವೊಬ್ಬರು ಪಾಪು ಹತ್ರ ಹಾಯ್ ಹೇಳಿಸಿ ಅಂದರು, ಕೆಲವೊಬ್ಬರು ಪಾಪುನ ತೋರಿಸಿ ವಿಡಿಯೋದಲ್ಲಿ ಅಂದರು. ಆ್ಯಂಡ್ ಅದೇ ಥರ ಎಲ್ಲ ಥರನೂ ಬರ್ತಾ ಇರುತ್ತೆ. ಆ್ಯಂಡ್ ಕೆಲವೊಬ್ಬರು ಅಮ್ಮ ಮನೆ ಇದ್ದರೆ ನೀವು ತುಂಬ ಖುಷಿಯಾಗಿರ್ತೀರ, ಅಲ್ಲೇ ಇರಿ ಅಂತಿರ್ತೀರ. ಅವ್ರು ಒಬ್ಬೊಬ್ರದ್ದು ಒಂದೊಂದು ಥರ ಒಪಿನಿಯನ್ ಇರುತ್ತೆ. ಬಟ್ ಯಾರೂ ಕೂಡ ಅಳಬೇಕು ಕ್ಯಾಮ್ರಾ ಮುಂದೆ ಅಂತ ಬಂದು ಅಳಲ್ಲ. ಏನು ನಾವೇನು ಆ್ಯಕ್ಟ್ರೆಸ್ ಅಲ್ಲ ಅಥವಾ ಕಣ್ಗೇನೋ ಹಾಕ್ಕೊಂಡು ಅಳೋಕ್ಕೆ ಮಾಡೋಕ್ಕೆ. ಅದೊಂದು ನೋವು ಮನಸ್ಸಲ್ಲಿದ್ದಾಗ ಆಚೆ ಹಾಕ್ತಾ ಇದ್ದಾಗ ಅದು ಕಣ್ಣೀರು ತಾನಾಗೇನೆ ಬರುತ್ತೆ. ಆ್ಯಂಡ್ ಸಿಂಪತಿಗೋಸ್ಕರ ಅಂತೂ ವೀಡಿಯೋನ ಹಾಕಿಲ್ಲ. ನಿಮಗೆ ಗೊತ್ತು, ನೀವೆಷ್ಟು ಜನ ಕೇಳಿದ್ದೀರ ನಿಮ್ಮ ಹಸ್ಬೆಂಡ್ಗೆ ಏನಾಯಿತು ಏನಾಯಿತು ಹೇಳಿ ಅಂತ. ಪ್ಲೀಸ್ ನೀವು ಕಮೆಂಟ್ ಮಾಡಿ ಹೇಳಿ, ನೀವು ಕೇಳಿದ್ದಕ್ಕೆ ತಾನೇ ನಾನು ಅದನ್ನು ಆನ್ಸರ್ ಮಾಡಿದ್ದು. ಇವಾಗ ಏನಕ್ಕೆ ಕೆಲವೊಂದು ವ್ಯಕ್ತಿಗಳು ವ್ಯೂಸ್ಗೋಸ್ಕರ, ದುಡ್ಡುಗೋಸ್ಕರ ಅದು ಇದು ಅಂತ ನನಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನಾನು ಅದಕ್ಕೂ ಕೂಡ ಹೇಳಿದ್ದೀನಿ, ಇನ್ಮೇಲಿಂದ ಬೇರೆ ವಿಚಾರಗಳು ಯಾವುದು ನನ್ನ ವ್ಲಾಗ್ಸಲ್ಲಿ ಬರಲ್ಲ, ನಂದು ಪಾಪುದು ಅಷ್ಟೇ, ನಾನು ಏನಿದೆ ಅದನ್ನು ಹಾಕ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ ಅಂತ. ಇನ್ನು ಯಾವುದೇ ಸುದ್ದಿ ಸಮಾಚಾರಗಳು ಬೇಡ ನನಗೆ ಅಂತ ಹೇಳಿ. ನನಗೆ ಹೇಗಾಗಿದೆ ಅಂದರೆ, ನಾನು ಯೂಟ್ಯೂಬ್ ಮಾಡಲಾ ಬೇಡವಾ, ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ಲಾ ಅನ್ನೋ ಮನಸ್ಥಿತಿಗೆ ಬಂದಿದ್ದೀನಿ. ನನಗೆ ಒಂದು ವ್ಲಾಗ್ನೂ ಮಾಡೋಕ್ಕಾಗ್ತಾ ಇಲ್ಲ. ನಾನು ನಿನ್ನೆಯಿಂದ ವ್ಲಾಗ್ನೇ ಮಾಡಿಲ್ಲ, ಅದು ಮಾಡಿಟ್ಟಿದ್ದೆ, ಅಪ್ಲೋಡ್ ಮಾಡಿರಲಿಲ್ಲ. ಸೊ ಅದನ್ನು ಅಪ್ಲೋಡ್ ಮಾಡಿದೆ. ಸೊ ನೀವು ಹೇಳ್ತಿದ್ದೀರಾ ಆ ಥರ ವೀಡಿಯೋಸ್ ಇಷ್ಟ ಆಗಲ್ಲ, ಡೈಲಿ ವ್ಲಾಗ್ ಮಾಡಿ, ನಿಮ್ಮ ಲೈಫ್ ಸ್ಟೋರಿ ವ್ಲಾಗ್ ಮಾಡಿ ಅಂತ ಹೇಳ್ತೀರಾ. ನಾನು ಮಾಡ್ತು ಅಂತ ಹೇಳಿದ್ರೆ ಸಿಂಪತಿಗೋಸ್ಕರ, ವ್ಯೂಸ್ಗೋಸ್ಕರ ಅಂತ ಕೆಲವೊಬ್ಬರು ಹೇಳ್ತಾರೆ. ಪ್ಲೀಸ್ ಆ ಥರ ಹೇಳಬೇಡಿ. ಏನು ಯೂಟ್ಯೂಬಿಂದನೇ ಯಾರ ಜೀವನನೂ ಸಾಗ್ತಾ ಇಲ್ಲ. ನಾನು 6 ತಿಂಗಳಾಗಿದೆ ಯೂಟ್ಯೂಬ್ ಮಾಡೋಕ್ಕೆ ಹಿಡಿದು, ನನಗೆ ನೆಟ್ಟೇ ಸಾಲ್ತಾ ಇಲ್ಲ ಗೊತ್ತಾ, ನೆಟ್ ಹಾಕಿಸ್ಕೋಬೇಕು, ದುಡ್ಡಿಲ್ಲ.
ಒಂದೊಂದು ದಿನ ಎರಡೆರಡು ದಿನ ಮೂರು ಮೂರು ದಿನ ಆದರೂ ಕರೆನ್ಸಿನೇ ಹಾಕಿಸ್ಕೊಂಡಿರಲ್ಲ ದುಡ್ಡಿಲ್ದೇನೆ. ನನ್ಗೆ ತುಂಬ ಕಷ್ಟಗಳಿದ್ದಾವೆ ನನಗೆ. ಹಂಗಂತ ನಾನು 6 ತಿಂಗಳಿಂದ ನನಗೆ ಇನ್ನೂ ಕೂಡ ಗೂಗಲ್ ಪಿನ್ ಬಂದಿಲ್ಲ, ಬರೋದ್ರಲ್ಲಿದೆ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇನ್ನೂ ಗೂಗಲ್ ಪಿನ್ ಬಂದಿಲ್ಲ. ನಾನು ಇನ್ನೂ ಅಮೌಂಟ್ ತೊಗೊಳ್ಳೋದು ಎಲ್ಲ ಇನ್ನೂ ತುಂಬ ಭಾಳ ದಿನಗಳಿದೆ. ನಾನು ಯೂಟ್ಯೂಬಿಂದ 1 ರೂಪಾಯಿ ತೊಗೊಂಡಿಲ್ಲ, ನಾನೇ ನನ್ನ ಕೈಯಾರ ಹಾಕಿದ್ದೀನಿ. ಐಪಾಡ್ ತೊಗೊಂಡೆ. ಇವಾಗ ಒಂದಿನನೂ ಆವಾಗಾದರೆ 3-4 ದಿನ ಕರೆನ್ಸಿ ಇಲ್ಲ ಅಂದರೆ ನಡೆಯೋದು, ಇವಾಗ ಕರೆನ್ಸಿ ಬೇಕು ಡೈಲಿ ವ್ಲಾಗ್ಸ್ಗಳನ್ನ ಹಾಕೋಕ್ಕೆ. ಆ್ಯಂಡ್ ನನಗೆ 2 GB ಒಂದಿನಕ್ಕೆ ಸಾಲ್ತಾನೇ ಇಲ್ಲ, 3, 4, 5 ತನಕನೂ ಬೇಕಾಗುತ್ತೆ ಇವಾಗ. ಅದಕ್ಕೆಲ್ಲ ನಾನು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೈಯಿಂದನೇ ಹಾಕ್ಕೊತಾ ಇದ್ದೀನಿ. ನನಗೆ ಇನ್ನೂ 1 ರೂಪಾಯಿ ಯಾವುದರಿಂದನೂ ಬಂದೇ ಇಲ್ಲ. ಹಂಗೆ ಅದನ್ನು ಗೊತ್ತಿಲ್ಲದೆ ಇರೋ ಕೆಲವೊಬ್ಬರು ಬಂದು ಬಂದು ತುಂಬ ಹರ್ಟ್ ಆಗೋ ಥರ ಕಮೆಂಟ್ ಮಾಡ್ತಾ ಇದ್ದೀರಾ. ನನ್ನ ಸಿಂಪತಿಗೋಸ್ಕರ ನನ್ನ ಸಂತುಂಗೆ ಏನಾಗಿತ್ತು ಅಂತ ನಾನು ಹೇಳೇ ಇಲ್ಲ. ಪ್ಲೀಸ್ ಆ ವಿಚಾರವಾಗಿ ಯಾರೂ ಇದು ಮಾಡಬೇಡಿ. ಅವತ್ತು ಅದು ಏನಿತ್ತು ನಾನು ಅದನ್ನೇ ಅಷ್ಟೇ ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಎಕ್ಸ್ಟ್ರಾ ಏನು ಹೇಳೂ ಇಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ಲಕ್ಷ ಲಕ್ಷ ಮಿಲಿಯನ್ ವ್ಯೂಸ್ ಬರುತ್ತೆ ಅಂಥವ್ರಿಗೇನೋ ಒಂದು ದುಡ್ಡಾಗುತ್ತೆ. ನಮ್ಮಂಥ ಈಗ ಬೆಳೀತಾ ಇರೋರಿಗೆ ನಮ್ಗೆ ಏನು ಸಿಗುತ್ತೆ? ನನಗೇನು ಸಿಗ್ತಾ ಇಲ್ಲ ಗೈಸ್. ಆ್ಯಂಡ್ ನನಗೆ ನಿಜ ನಾನು ಯೂಟ್ಯೂಬ್ ಸ್ಟಾಪ್ ಮಾಡೋಣ ಅಂತ ಒಂದು ಕಡೆ ಯೋಚನೆ ಬಂದಿರೋದಂತೂ ಇದೆ. ಯಾಕಂದರೆ ನನಗೆ ತುಂಬ ತುಂಬ ಹರ್ಟ್ಗಳೇ ಜಾಸ್ತಿ ಆಗ್ತಾ ಇದೆ ಕಮೆಂಟ್ಸಿಂದ. ಆ್ಯಂಡ್ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಬೇರೆಯವ್ರ ವೀಡಿಯೋಸ್ಗಳನ್ನ ಹಾಕ್ಕೊಂಡು ಅಥವಾ ಬೇರೆಯವ್ರ ಸುದ್ದಿ ಸಮಾಚಾರಗಳು ಹಾಕ್ಕೊಂಡು ನಾನು ಏನೋ ವೀಡಿಯೋಸ್ ಮಾಡ್ತಾಯಿಲ್ಲ. ನಂದು ಏನಿದೆ, ನನ್ನ ಲೈಫ್ ಸ್ಟೋರಿ ಏನಿದೆ ಅದನ್ನು ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಈಗ ಕೆಲವೊಬ್ರು ಇರ್ತಾರೆ, ಅಯ್ಯೋ ಅವ್ರದ್ದು ಯಾರ್ದೋ ಡೈವರ್ಸ್ ಆಯ್ತಂತೆ, ಅವ್ರು ಯಾರೋ ಬಿಟ್ಟೋದ್ರಂತೆ, ಇನ್ನು ಅದಾದ್ರಂತೆ ಇದಾದ್ರಂತೆ. ನಾನು ಎಲ್ಲರ ಬಗ್ಗೆನೂ ಹೇಳ್ತೀನಿ. ಕೆಲವೊಬ್ರು ಬೇರೆಯವ್ರ ಸುದ್ದಿನ ಇಟ್ಕೊಂಡು ತಮ್ಮಲ್ಲಿ ವ್ಲಾಗ್ಸ್ ಮಾಡೋದು ಅಥವಾ ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದು ಮಾಡಿ ಅವ್ರುಗಳು ವ್ಯೂಸ್ ತೊಗೊತಾರೆ. ಸೊ ನಾನು ಆ ಥರದ್ದೇನು ಮಾಡ್ತಿಲ್ವಲ್ಲ, ನಾನು ನನ್ನ ಓನ್ ಸ್ಟೋರಿಗಳು ಹೇಳ್ತಿದ್ದೀನಿ, ನನ್ನ ಲೈಫಲ್ಲಿ ಆಗಿರೋ ಕತೆಗಳು ಹೇಳ್ತಾ ಇದ್ದೀನಿ, ನಾನು ಅನುಭವಿಸ್ತಿರೋ ನೋವು, ನಾನಿವಾಗ ಹೆಂಗಿದ್ದೀನಿ ನನ್ನ ಮಗಳ ಜೊತೆ ಅದನ್ನು ಹೇಳ್ತಾ ಇದ್ದೀನಿ. ಅದೂ ತಪ್ಪು ಅಂದರೆ ನಾವು ಇನ್ನೇನು ಮಾಡಬೇಕು? ಅಕ್ಕಪಕ್ಕದ ಮನೆಯವ್ರದ್ದು ತೋರ್ಸೋಕ್ಕಾಗತ್ತಾ ನನ್ನ ಯೂಟ್ಯೂಬಲ್ಲಿ, ಅಥವಾ ಅಕ್ಕಪಕ್ಕದ ಮನೆಯವ್ರದ್ದು ಹೇಳೋಕ್ಕಾಗತ್ತಾ? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬೇರೆ ವ್ಲಾಗ್ಸ್ಗಳನ್ನ ಮಾಡಿದ್ರೆ ನಿಮ್ಗೆ ಇಷ್ಟ ಆಗಲ್ಲ, ನನ್ನ ವ್ಲಾಗ್ಸ್ಗಳನ್ನ ಮಾಡಿದ್ರೆ ವ್ಯೂಸ್ಗೋಸ್ಕರ ಮಾಡ್ತೀಯಾ, ದುಡ್ಡುಗೋಸ್ಕರ ಮಾಡ್ತೀಯಾ ಅಂತ ಹೇಳ್ತಾರೆ. ನಾನು ಸೀರಿಯಸ್ಲಿ ನಿಜ ನನಗೆ ಅನಿಸಿದೆ ಯೂಟ್ಯೂಬ್ ಸ್ಟಾಪ್ ಮಾಡಿಬಿಡೋಣ ಅಂತ. ಬಟ್ ಏನು ಮಾಡಲಿ, ಇವಾಗ 3000 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ನಿಮಗೆ ನಾನು ಒಂದು ಮರ್ಯಾದೆ ಕೊಡಬೇಕು. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ನಾನು ಮರ್ಯಾದೆ ಕೊಡಬೇಕು. ಇವತ್ತು ನಾನು ಸ್ಟಾಪ್ ಮಾಡಿದ್ರೆ ನಿಮಗೆ ಏನೋ ಒಂದು ಅವಮಾನ ಮಾಡೋದು ರೀತಿ ಆಗುತ್ತೆ ನನ್ನ ವ್ಯೂವರ್ಸ್ಗಳಿಗೆ. ನಾನು ನಿಜವಾಗ್ಲೂ ಬ್ಲ್ಯಾಂಕ್ ಆಗಿ ಹೋಗಿದ್ದೀನಿ. ಏನು ಮಾಡೋದು? ಅದು ಮಾಡಿದ್ರೆ ಅದು ತಪ್ಪು, ಇದು ಮಾಡಿದ್ರೆ ಇದು ಸರಿ ಇಲ್ಲ. ನಂಗೆ ನಿಜ ಬೇಜಾರಾಗ್ತಾ ಇದೆ. ನನ್ನ ಗಂಡ ಇಲ್ಲ ಅಂತ ಹೇಳಿದ ತಪ್ಪೋ, ಅಥವಾ ನೀವು ಏನಾಯಿತು ಅಂತ ಕೇಳಿದ ನಿಮ್ಮ ತಪ್ಪೋ, ಅದು ಈ ಥರ ಆಯಿತು ಅಂತ ಹೇಳಿದ ನನ್ನ ತಪ್ಪೋ, ಒಂದು ಗೊತ್ತಾಗ್ತಾ ಇಲ್ಲ. ನಾನು ಏನಾದರೂ ಲಕ್ಷ ಲಕ್ಷ ದುಡ್ಡು ತಗೊಂಡು ಏನಾದರೂ ಮಾಡಿದ್ದಿದ್ರೆ ಇವಳು ಇದರಿಂದ ಮಾಡಿದ್ಲು ಅಂತ ಹೇಳೋದ್ರಲ್ಲಿ ಒಂದು ಬೆಲೆ ಇದೆ. ನನಗೇನೂ ಇಲ್ಲ, ನನ್ನ ಕೈಯಿಂದನೇ ನಾನೇ ಹಾಕಿದ್ದೀನಿ ಇವಾಗ ದುಡ್ಡನ್ನ, ಆಯಿತಾ? 1,000ನೋ 2,000ನೋ ಅಂದ್ಕೊಳ್ಳಿ, ಅದನ್ನು ನಾನೇ ಖರ್ಚು ಮಾಡಿದ್ದೀನಿ, ಆಯಿತಾ? ನೀವು ಪ್ಲೀಸ್ ಈ ಥರ ಮಾಡಬೇಡಿ. ನಾನು ಪ್ರತಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನನ್ನ ವೀಡಿಯೋ ಇಷ್ಟ ಇಲ್ವಾ, ಸ್ಕಿಪ್ ಮಾಡಿ ಬಿಟ್ಬಿಡಿ, ದಯವಿಟ್ಟು ಬೇಡ. ನನ್ನ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ ನಂಗೆ ಇಷ್ಟಪಡೋರು, ಅವರೇ ನೋಡಲಿ ಸಾಕು. ನಾನು ಯಾವುದೋ ಹಳ್ಳೀಲಿದ್ದೀನಿ, ಆಯಿತಾ? ನನ್ನ ಪಾಡು ನನ್ನ ಮಗಳು ನೋಡ್ಕೊಂಡಿದ್ದೀನಿ, ಆಯಿತಾ? ನನಗೆ ಯಾಕೆ ಸುಮ್ಮನೆ ಹರ್ಟ್ ಮಾಡ್ತೀರಾ? ಏನೋ ಅದೇ ಬೆಳೆದಿರೋರಿಗೆ ಇನ್ನೊಂದು ಮಾಡೋರಿಗೆ ಟ್ರೋಲ್ ಮಾಡೋದ್ರಲ್ಲಿ ಅಥವಾ ಬ್ಯಾಡ್ ಕಮೆಂಟ್ಸ್ ಮಾಡೋದ್ರಲ್ಲಿ ಏನೋ ಒಂದಿರುತ್ತೆ. ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡಿ ನಿಮ್ಗೆ ಏನು ಸಿಗುತ್ತೆ? ನನಗೆ ಅಳಬೇಕು ನಗಬೇಕು ನನಗೆ ಗೊತ್ತಾಗಲ್ಲ. ನನಗೆ ನಗು ಬರ್ತಾ ಇದೆ ಮಾತಾಡ್ತಾ ಮಾತಾಡ್ತಾ. ಏನು ಹೇಳಲಿ ನಾನು? ನಾನು ಬೇರೆ ಕಡೆ ಜಾಬ್ ಮಾಡಿ ಅಂತ ಕೆಲವೊಬ್ರು ಹೇಳಿದ್ರು. ನನಗೆ ಜಾಬ್ಗೆ ಹೋಗೋ ಪರಿಸ್ಥಿತಿ ಇಲ್ಲ, ತುಂಬ ಹೆಲ್ತ್ ಇಶ್ಯೂಸ್ ಇದೆ ಆ್ಯಂಡ್ ಮನಸ್ಸು ಸರಿ ಇಲ್ಲ. ಇವಾಗ ಒಂದು ಅರ್ಧ ಗಂಟೆ ಇದ್ದಂಗೆ ಇನ್ನೊಂದು ಅರ್ಧ ಗಂಟೆ ಇರಲ್ಲ. ನೀವು ನಂಬಲ್ಲ, ಬೆಳಗ್ಗೆಯಿಂದ 4 ಗಂಟೆ ತನಕ ರೂಮಲ್ಲಿ ಮಲಗಿದ್ದೀನಿ. ಇವತ್ತು ಅಮ್ಮಂಗೇನೋ ಭಯ ಆಗೋಯ್ತು, ಬತ್ತು ಯಾಕೆ ಹಿಂಗೆ ರೂಮಲ್ಲೇ ಮಲಗಿದ್ಯಾ? ತಿಂಡಿ ತಿಂದೆ, ಊಟ ಮಾಡಿದೆ ಆ್ಯಂಡ್ 3 ಗಂಟೆಲಿ ಟೀ ಕುಡಿದೆ, ಹೋಗಿ ಮಲಗಿದ್ದೀನಿ. ಯಾಕೆ ಹಿಂಗೆ ಮಲಗಿದ್ಯಾ ಅಂದ್ಬಿಟ್ಟು 4 ಗಂಟೆಲಿ ಬಂದು ಕೇಳ್ತಾಯಿದ್ರು. ರೂಮಲ್ಲೇ ಮಲಗಿದ್ದೀನಿ, ಪಾಪು ಜೊತೆ ಆಟಾಡೋಕ್ಕೂ ಹೋಗಿಲ್ಲ. ಏನೂ ಇಲ್ಲ ಅಮ್ಮ, ಯಾಕೋ ತಲೆನೋವು ಅಂದ್ಬಿಟ್ಟು ಆಗ 5 ಗಂಟೆಗೆ ಎದ್ದು ಹೊರಗಡೆ ಕೂತಿದ್ದು, ಸ್ವಲ್ಪ ಟೀ ಎಲ್ಲ ಇಟ್ಕೊಂಡು ಕುಡಿದು ಮನೆಗೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು 6 ಗಂಟೆ ಹಾಗೆ. ನನಗೆ ಮೂಡ್ ಅಪ್ಸೆಟ್ಸ್ ಆಗುತ್ತೆ, ಅದೇ ಜಾಬ್ಗೂ ಹೋಗೋಕ್ಕಾಗ್ತಾ ಇಲ್ಲ. ಏನೋ ಮನೇಲಿ ಇದ್ದೀನಲ್ವ, ಯೂಟ್ಯೂಬ್ ಮಾಡಿಕೊಂಡು ನನ್ನ ಲೈಫ್ ನೋಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಆದರೆ ಬ್ಯಾಡ್ ಕಮೆಂಟ್ಸ್ ಅಂತೂ ಮಾಡಬೇಡಿ ಅಂತ ಕೇಳ್ಕೊತೀನಿ. ನನ್ನ ಮನಸ್ಸಲ್ಲಿದು ಇತ್ತು, ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸಿಂಪತಿಗೋಸ್ಕರ ಅಂತೂ ಮಾಡ್ತಾ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. And bye.